ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಕೂಡ ತುಂಬಾನೇ ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ. Welcome back to my channel Day with Me Kannada. ಇವತ್ತಿನ ಈ ವಿಡಿಯೋದಲ್ಲಿ ಕೇವಲ 2 ಗ್ರಾಮ್ಸ್ ಇಂದ 5 ಗ್ರಾಮ್ಸ್ ಒಳಗಡೆ ಇರುವಂತಹ ಬ್ಯೂಟಿಫುಲ್ ಆಗಿರುವಂತಹ ಜುಮ್ಕಾಸ್ ಕಲೆಕ್ಷನ್ಸ್ಗಳನ್ನ ತೋರಿಸ್ತಾ ಇದ್ದೀನಿ. ತುಂಬಾನೇ ಸುಂದರವಾಗಿರುವಂತಹ ಕಲೆಕ್ಷನ್ಸ್ ಅಂತಾನೆ ಹೇಳ್ಬೋದು. ಅದಕ್ಕಿಂತ ಮುಂಚೆ ಯಾರೆಲ್ಲ ಇನ್ನ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಡಿಸೈನ್ಸ್ಗಳನ್ನ ನೋಡ್ತಾ ಹೋಗೋಣ. ಇವಾಗ ನೀವು ನೋಡ್ತಿರುವಂತಹ ಡಿಸೈನ್ಸ್ಗಳು ಬಂದು ಕೇವಲ 4ರಿಂದ 5 ಗ್ರಾಮ್ಸ್ ಒಳಗಡೆ ಇರುವಂತಹ ಹಾಫ್ ಜುಮ್ಕಾಸ್ ಅಂತಾನೆ ಹೇಳ್ಬೋದು. ನೋಡ್ಲಿಕ್ಕೂ ಕೂಡ ತುಂಬಾನೇ ಪ್ರಿಟಿ ಆಗಿದೆ, ತುಂಬಾನೇ ಕ್ಯೂಟ್ ಆಗಿದೆ. ಡಿಸೈನ್ಸ್ಗಳು ಕೂಡ ತುಂಬಾನೇ ಯೂನಿಕ್ ಆಗಿದೆ. ಕೇವಲ 4ರಿಂದ 5 ಗ್ರಾಮ್ಸ್ ಅಲ್ಲಿ ಅವೈಲೇಬಲ್ ಇದೆ. ಇದು ಬಂದು ಕನಕ ಗೋಲ್ಡ್ ಮೈಸೂರು, ಇಲ್ಲಿ ಅವೈಲೇಬಲ್ ಇರುವಂತಹ ಡಿಸೈನ್ಸ್ಗಳು. ಪರ್ಲ್ ಅಲ್ಲಿ, ರೂಬಿಯಲ್ಲಿ, ಎಮರಾಲ್ಡ್ ಅಲ್ಲಿ ಈ ರೀತಿಯ ಬಿಟ್ಸ್ಗಳು ಕೆಳಗಡೆ ನೀವು ನೋಡ್ತಾ ಇರ್ಬೋದು. ತುಂಬಾನೇ ಚೆನ್ನಾಗಿದೆ ಕಾಂಬಿನೇಷನ್ ಅಲ್ಲಿ. ನಿಮಗೆ ಕಲರ್ ಬಿಟ್ಸ್ ಬೇಕು ಅಂತ ಹೇಳಿದ್ರು ಕೂಡ ನೀವು ಹಾಕ್ಸ್ಕೋಬಹುದು. ಇಲ್ಲಿ ಬಂದು ರೂಬಿ ಮತ್ತೆ ಎಮರಾಲ್ಡ್ ಪರ್ಲ್ ಅಲ್ಲಿ ಇರುವಂತದನ್ನ ತೋರಿಸ್ತಾ ಇದ್ದೀನಿ. ನೆಕ್ಸ್ಟ್ ಡಿಸೈನ್ ತೋರಿಸ್ತಾ ಇದ್ದೀನಿ ನೋಡಿ. ಇದು ರೂಬಿ ಮತ್ತೆ ಎಮರಾಲ್ಡ್ ಸ್ಟೋನ್ ಕಾಂಬಿನೇಷನ್ ಅಲ್ಲಿ ಇರುವಂತ ಜುಮ್ಕ. ಕೇವಲ ಈ 3 ಗ್ರಾಮ್ 800 ಮಿಲಿಯಲ್ಲಿ ಇರುವಂಥದ್ದು. ಮಧ್ಯದಲ್ಲಿ ರೂಬಿ ಸ್ಟೋನ್ ಹಾಕಿದ್ದಾರೆ. ತುಂಬಾನೇ ಚೆನ್ನಾಗಿದೆ. ತುಂಬಾನೇ ಲೈಟ್ ವೆಯ್ಟ್ ಗ್ರಾಮ್ಸ್ ಇದೆ ಅಂತಾನೆ ಹೇಳ್ಬೋದು. ಹಾಕೊಂಡ್ರು ಕೂಡ ತುಂಬಾನೇ ಚೆನ್ನಾಗಿ ಕಾಣುವಂತಹ ಡಿಸೈನ್. ಕೆಳಗಡೆ ಗೋಲ್ಡ್ ಗುಂಡು, ಗೋಲ್ಡ್ ಬಾಲ್ಸ್ ಹಾಕಿದ್ದಾರೆ. ನಿಮಗೆ ಬೇಕು ಅಂತ ಹೇಳಿದ್ರೆ ಪರ್ಲ್ನ ಕೂಡ ನೀವು ಹಾಕ್ಸ್ಕೋಬಹುದು. ಇದು ನೋಡಿ, 3ರಿಂದ 5 ಗ್ರಾಮ್ ಒಳಗಡೆ ಇರುವಂತಹ ಕಲೆಕ್ಷನ್ಸ್ಗಳನ್ನ ತೋರಿಸ್ತಾ ಇದ್ದೀನಿ. ರೂಬಿ ಮತ್ತೆ ಎಮರಾಲ್ಡ್ ಸ್ಟೋನ್ ಕಾಂಬಿನೇಷನ್ ಅಲ್ಲಿ ಇರುವಂತಹ ಕಲೆಕ್ಷನ್ಸ್ಗಳು ಕೂಡ ಇದಾವೆ. ಅದು ಬೇಡ ಅಂತ ಹೇಳಿದ್ರೆ ನೀವು ಕಂಪ್ಲೀಟ್ ಆಗಿ ಗೋಲ್ಡ್ ಫಿನಿಶ್ ಅಲ್ಲಿ ಇರುವಂತದ್ನ ಕೂಡ ನೀವು ಬೈ ಮಾಡ್ಬೋದು. ಇದು ನೋಡಿ, ಸ್ಟೆಪ್ ಜುಮ್ಕಾ ಅಂತಾನೆ ಹೇಳ್ಬೋದು. ಒನ್ ಬೈ ಒನ್ ಇದೆ. ಮತ್ತೆ ತುಂಬಾನೇ ಸಿಂಪಲ್ ಆಗಿದಾವೆ ಜುಮ್ಕಾಸ್ಗಳು. ಬಟ್ ನೋಡ್ಲಿಕ್ಕೂ, ಹಾಕೊಂಡ್ರು ಕೂಡ ತುಂಬಾನೇ ಸುಂದರವಾಗಿ ಕಾಣುತ್ತೆ. ಆದಷ್ಟು ಲೈಟ್ ವೆಯ್ಟ್ ಗ್ರಾಮ್ಸ್ ಇಂದ ಇವತ್ತಿನ ಈ ಜುಮ್ಕಾ ಕಲೆಕ್ಷನ್ಸ್ಗಳನ್ನ ನಿಮಗೆ ತೋರಿಸ್ತಾ ಇದ್ದೀನಿ ನಾನು. ಅಷ್ಟೇ ಬ್ಯೂಟಿಫುಲ್ ಆಗಿದೆ ಅಂತಾನೆ ಹೇಳ್ಬೋದು. ಮತ್ತೆ ಹಾಫ್ ಜುಮ್ಕಾಸ್ ಕೂಡ ಸಿಗುತ್ತೆ. ಆಲ್ರೆಡಿ ನಾನು ಫಸ್ಟ್ ಟೂ ಡಿಸೈನ್ಸ್ಗಳನ್ನ, ತ್ರೀ ಫೋರ್ ಡಿಸೈನ್ಸ್ಗಳನ್ನ ನಿಮಗೆ ತೋರಿಸಿದ್ದೀನಿ, ಯಾವ ರೀತಿ ಇರುತ್ತೆ ಡಿಸೈನ್ಸ್ಗಳು ಅನ್ನೋದು. ಅಷ್ಟೇ ಯೂನಿಕ್ ಆಗಿದೆ. ಇದು ನೋಡಿ, ಪಿಂಕ್ ಅಂಡ್ ವೈಟ್ ಮತ್ತೆ ಗ್ರೀನ್ ಬಿಟ್ಸ್ನ ಸ್ಟೋನ್ ಹಾಕಿದ್ದಾರೆ. ಮತ್ತೆ ಕೆಳಗಡೆ ಜುಮ್ಕಾ ಬಂದಿದೆ. ಕೇವಲ 2 ಗ್ರಾಮ್ 300 ಮಿಲಿಯಲ್ಲಿ ಇರುವಂತಹ ಡಿಸೈನ್. ಅಷ್ಟೇ ಯೂನಿಕ್ ಆಗಿದೆ. ಮತ್ತೆ ಲೈಟ್ ವೆಯ್ಟ್ ಗ್ರಾಮ್ಸ್ ಅಲ್ಲಿ ಜುಮ್ಕಾಸ್ ಕಲೆಕ್ಷನ್ಸ್ ಬೇಕು ಅಂತ ಹೇಳೋರು ತಪ್ಪದೆ ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ನೋಡ್ಲಿಕ್ಕೂ ಅಷ್ಟೇ ವೆರೈಟೀಸ್ ಆಫ್ ಡಿಸೈನ್ಸ್ಗಳು ಸಿಗುತ್ತೆ. ಇದು ಏನಂತ ಹೇಳಿದ್ರೆ, ಕೆಳಗಡೆ ಗೋಲ್ಡ್ ಗುಂಡು ಹಾಕಿದ್ದಾರೆ, ಗೋಲ್ಡ್ ಬಾಲ್ಸ್ ಹಾಕಿದ್ದಾರೆ. ಅದಕ್ಕೆ ಇದು ಒಂದು 300 ಮಿಲಿ ಜಾಸ್ತಿ ಆಗಿದೆ ಅಷ್ಟೇ. 2 ಗ್ರಾಮ್ 600 ಮಿಲಿಯಲ್ಲಿ ಇರುವಂತಹದ್ದು. ನಿಮಗೆ ಸ್ಟೋನ್ ಕಾಂಬಿನೇಷನ್ ಚೇಂಜ್ ಬೇಕು, ಕಸ್ಟಮೈಸೇಷನ್ ಬೇಕು ಅಂತ ಹೇಳಿದ್ರು ಕೂಡ ನೀವು ಮಾಡಿಸ್ಕೋಬಹುದು. ನೆಕ್ಸ್ಟ್ ಕಲೆಕ್ಷನ್ಸ್ ಏನೆಲ್ಲ ತೋರಿಸ್ತಾ ಇದ್ದೀನಿ. ಇದು ಬಂದು ಕೇವಲ 4ರಿಂದ 5 ಗ್ರಾಮ್ಸ್ ಅಲ್ಲಿ ಇರುವಂಥದ್ದು. ಬ್ಯೂಟಿಫುಲ್ ಆಗಿರುವಂತಹ ಜುಮ್ಕಾಸ್ಗಳು. ನಿಮಗೆ ಸ್ಟೋನ್ ಪರ್ಲ್ ಕಾಂಬಿನೇಷನ್ ಅಲ್ಲಿ ಬೇಕು ಅಂತ ಹೇಳಿದ್ರು ಕೂಡ ಮಾಡಿಸ್ಕೋಬಹುದು. ಇದು ನೋಡಿ, ಪರ್ಲ್ ಕಾಂಬಿನೇಷನ್ ಅಲ್ಲಿ ಇರುವಂತದ್ದು. ಸಿಜೆಡ್ ಸ್ಟೋನ್ ಕೂಡ ಹಾಕಿದ್ದಾರೆ, ರೂಬಿ ಮತ್ತೆ ಎಮರಾಲ್ಡ್ ಸ್ಟೋನ್ ಕೂಡ ಹಾಕಿದ್ದಾರೆ. ಮತ್ತೆ ಇದು ನೋಡಿ, ಬ್ಲ್ಯಾಕ್ ಬಿಟ್ಸ್ ಅಲ್ಲಿ ಬಂದಿದೆ. ಬ್ಲ್ಯಾಕ್ ಸ್ಟೋನ್ ಅಲ್ಲಿ ನಿಮಗೆ ಬ್ಲ್ಯಾಕ್ ಬಿಟ್ಸ್ ಬದಲು ಬೇರೆ ರೀತಿಯ ಕಲರ್ ಬಿಟ್ಸ್ ಬೇಕು ಅಥವಾ ಸ್ಟೋನ್ ಬೇಕು ಅಂತ ಹೇಳಿದ್ರು ಕೂಡ ನೀವು ಅವ್ರಿಗೆ ಹೇಳಿ ಮಾಡಿಸ್ಕೋಬೋದು. ತುಂಬಾನೇ ಚೆನ್ನಾಗಿದೆ ಡಿಸೈನ್ಸ್ಗಳು, ತುಂಬಾನೇ ಯೂನಿಕ್ ಆಗಿದೆ. ಮತ್ತೆ ಇವತ್ತಿನ ಏನೆಲ್ಲ ನಾನು ಜುಮ್ಕಾಸ್ ಕಲೆಕ್ಷನ್ಸ್ ಡಿಸೈನ್ಸ್ಗಳು ಆದಷ್ಟು ಲೈಟ್ ವೇಟ್ ಗ್ರಾಮ್ಸಿಂದ ಏನು ತೋರಿಸ್ತಾ ಇದ್ದೀನಿ, ಇದೆಲ್ಲ ಬಂದು ಕೇವಲ 2-3 ಗ್ರಾಮ್ಸಲ್ಲಿ ನಿಮಗೆ ಅವೈಲೇಬಲ್ ಇರೋದು. ಮತ್ತು ಗೋಲ್ಡ್ ಪ್ಯೂರಿಟಿ ಕೇಳೋದಾದರೆ 22 ಕ್ಯಾರೆಟ್ ಗೋಲ್ಡ್ 916 ಹಾಲ್ ಮಾರ್ಕಲ್ಲಿ ತೋರಿಸ್ತಾ ಇದ್ದೀನಿ. ಇದು ನೋಡಿ, ಯಾವುದೇ ರೀತಿಯ ಸ್ಟೋನ್ ಇಲ್ಲ, ಸಿಂಪಲ್ ಆಗಿದೆ. 2.5 ಗ್ರಾಮ್ಸಲ್ಲಿ ಇರೋವಂಥದ್ದು. ಅಂದರೆ ಕಂಪ್ಲೀಟ್ ಆಗಿ ಬಂದು ಗೋಲ್ಡಲ್ಲಿ ಇರುವಂಥದ್ದು. ಮಧ್ಯದಲ್ಲಿ ಒಂದು ರೂಬಿ ಸ್ಟೋನ್ ಹಾಕಿದ್ದಾರೆ ಬಿಟ್ಟರೆ ಇನ್ನೆಲ್ಲ ಕಂಪ್ಲೀಟ್ ಆಗಿ ಗೋಲ್ಡ್ ಅಲ್ಲಿ ಮಾಡಿರೋವಂಥದ್ದು. ಕೇವಲ ಇದು ಅಷ್ಟೇ 2.5 ಗ್ರಾಮ್ಸಲ್ಲಿ ಅವೈಲೇಬಲ್ ಇರುವಂಥದ್ದು. ನಿಮಗೆ 2-3 ಗ್ರಾಮ್ಸಿಗೆಲ್ಲ ಅರೌಂಡ್ 5 ಗ್ರಾಮ್ಸ್ ಒಳಗಡೆ ನಿಮಗೆ ತುಂಬಾ ಬ್ಯೂಟಿಫುಲ್ ಆಗಿರುವಂತಹ ಜುಮ್ಕಾಸ್ಗಳು ಇರುತ್ತೆ. ಡಿಸೈನ್ಸ್ಗಳು ಕೂಡ ಸ್ವಲ್ಪ ಡಿಫ್ರೆಂಟ್ ಆಗಿದೆ. ನಿಮಗೆ ಬೇಕು ಅಂತ ಹೇಳಿದ್ರು ಕೂಡ ಓಪನಬಲ್ ಜುಮ್ಕಾ ಥರ ರೀತಿ ಮಾಡ್ಕೋಬೋದು. ಅಂದರೆ ಇದು ಕೆಳಗಡೆ ಜುಮ್ಕಾ ತೆಗೆದು ಮೇಲ್ಗಡೆ ಸ್ಟಡ್ಸ್ ಥರ ಹಾಕೋ ರೀತಿ ಕೂಡ ನೀವು ಇದನ್ನ ಮಾಡಿಸ್ಕೋಬೋದು. ಅದು ಕೂಡ ಅಷ್ಟೇ, ಅರೌಂಡ್ 5 ಗ್ರಾಮ್ಸ್ ಒಳಗಡೆನೆ ನೀವು ಆ ರೀತಿಯ ಕಲೆಕ್ಷನ್ಸ್ಗಳನ್ನ ಮಾಡಿಸ್ಕೋಬೋದು. ಇದು ನೋಡಿ, 3.5 ಗ್ರಾಮ್ಸ್ ಅಂತ ಹೇಳ್ಬೋದು. ಸ್ಟೆಪ್ ಜುಮ್ಕಾ ಅಂದ್ರೆ 1 ಬೈ 1 ಜುಮ್ಕಾ ಇದೆ ನೋಡಿ. ಕೆಳಗಡೆ ಎರಡು ಲೇಯರ್ ಬಂದಿದೆ, ಜುಮ್ಕಾ ಎರಡು ತರ ಬಂದಿದೆ. ಅಟ್ಯಾಚ್ಡ್ ಜುಮ್ಕಾ, ಮೇಲ್ಗಡೆ ಸ್ಟಡ್ ತರ ವಿತ್ ಅಟ್ಯಾಚ್ ಆಗಿದೆ. ನಿಮಗೆ ಬೇಕು ಅಂತ ಹೇಳಿದ್ರೆ, ಆ ರೀತಿ ಆಪ್ಷನ್ ಬೇಕು ಅಂತ ಹೇಳಿದ್ರೆ ಓಪನಬಲ್ ಆ ರೀತಿ ಮಾಡ್ಕೊಂಡು ನೀವು ಮಾಡಿಸ್ಕೋಬಹುದು. ಮೇಲ್ಗಡೆ ಸ್ಟಡ್, ಅದಕ್ಕೆ ಹಾಕೋ ರೀತಿ ಜುಮ್ಕಾ. ಇವಾಗೆಲ್ಲ ಆಲ್ಮೋಸ್ಟ್ ಜುಮ್ಕಾಸ್ಗಳು ಎಕ್ಸ್ಟ್ರಾ ಬರ್ತಿದೆ. ಸೊ ನೀವು ಸ್ಟಡ್ ಜೊತೆ ಜುಮ್ಕಾಸ್ಗಳು ಕೂಡ ಹಾಕಿಸ್ಕೋಬಹುದು. ಅದು ಕೂಡ ನೋಡ್ಲಿಕ್ಕೂ ತುಂಬಾ ಚೆನ್ನಾಗಿ ಕಾಣುತ್ತೆ. ಇದರ ಗ್ರಾಮ್ಸ್ ನೋಡೋದಾದ್ರೆ 2 ಗ್ರಾಮ್ 800 ಮಿಲಿಯಲ್ಲಿ ಇರುವಂಥದ್ದು. ಯಾವ ರೀತಿಯ ಸ್ಟೋನ್ ಇಲ್ಲ, ಕಂಪ್ಲೀಟ್ ಬಂದು ಗೋಲ್ಡ್ ಅಲ್ಲಿ ಮಾಡಿರುವಂಥದ್ದು. ಇದು ನೋಡಿ, ಇದು ಕೂಡ ಅಷ್ಟೇ, ಯಾವುದೇ ರೀತಿಯ ಸ್ಟೋನಿಗೆ ನೀವು ಹಾಕಬೇಕು ಅಂತ ಏನಿಲ್ಲ, ಕಂಪ್ಲೀಟ್ ಆಗಿ ಬಂದು ಗೋಲ್ಡ್ ಅಲ್ಲಿ ಇರುವಂಥದ್ದು. ಇದು ಗ್ರಾಮ್ಸ್ ನೋಡೋದಾದ್ರೆ 3.5 600 ಮಿಲಿಯಲ್ಲಿ ಇರುವಂಥದ್ದು ಡಿಸೈನು. ಡಿಸೈನ್ಸ್ಗಳು ಅಷ್ಟೇ, ಕೇವಲ ನಿಮಗೆ 2 ಗ್ರಾಮ್ಸಿಂದೆಲ್ಲ ನಾನು ತೋರಿಸಿದ್ದೀನಿ. 2 ಗ್ರಾಮ್ಸಿಂದ ಕೂಡ ನೀವು ಜುಮ್ಕಾಸ್ನ ಬೈ ಮಾಡ್ಬೋದು. ಇದು ನೋಡಿ, ರೂಬಿ ಮತ್ತು ಪರ್ಲ್ ಕಾಂಬಿನೇಷನಲ್ಲಿ ಇರುವಂಥದ್ದು. ಕೇವಲ 3.5 ಗ್ರಾಮ್ಸಲ್ಲಿ ಅವೈಲೇಬಲ್ ಇದೆ. ತುಂಬಾ ಚೆನ್ನಾಗಿದೆ. ಸ್ಟಡ್ಸ್ಗಳು ಒಂದಕ್ಕಿಂತ ಒಂದು ತುಂಬಾ ಡಿಫ್ರೆಂಟ್ ಆಗಿದೆ ಕೂಡ. ಯಾರಿಗಾದ್ರೂ ಬೈ ಮಾಡಬೇಕು, ಇಷ್ಟ ಆಗಿದೆ ಅಂತ ಹೇಳಿದ್ರೆ ದಯವಿಟ್ಟು ಹೋಗಿ ಅಥವಾ ಆನ್ಲೈನಲ್ಲಿ ಪೇಮೆಂಟ್ ಮಾಡಿ ನೀವು ಬೈ ಮಾಡ್ಬೋದು. ಮತ್ತು ಇವತ್ತಿನ ಈ ಕಲೆಕ್ಷನ್ಸ್ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. I hope ಅವ್ರಿಗೂ ಕೂಡ ಈ ವಿಡಿಯೋ ಇಷ್ಟ ಆಗ್ಬೋದು. ಯಾರಾದರೂ ಲೈಟ್ ವೆಯ್ಟ್ ಗ್ರಾಮ್ಸ್, ನನಗೆ 5 ಗ್ರಾಮ್ಸ್ ಒಳಗಡೆ ಜುಮ್ಕಾಸ್ ಕಲೆಕ್ಷನ್ಸ್ ಬೇಕು ಅಂತ ಹೇಳ್ತಿದ್ರೆ ಅವ್ರಿಗೂ ಕೂಡ ಶೇರ್ ಮಾಡಿ. I hope ಅವ್ರಿಗೂ ಕೂಡ ಈ ವಿಡಿಯೋ ಇಷ್ಟ ಆಗ್ಬೋದು. ಮತ್ತು ಡಿಸೈನ್ಸ್ಗಳು ಯಾವ ರೀತಿ ಇದೆ ಅನ್ನೋದು ಅವ್ರಿಗೂ ಕೂಡ ಗೊತ್ತಾಗುತ್ತೆ. ಮತ್ತು 916 ಹಾಲ್ ಮಾರ್ಕಲ್ಲಿ ಇವತ್ತಿನ ಈ ಕಲೆಕ್ಷನ್ಸ್ ನಾನು ತೋರಿಸ್ತಾ ಇದ್ದೀನಿ. ಇದು ನಿಮಗೆ ಕಲರ್ ಬಿಟ್ಸಲ್ಲಿ ಕಲರ್ ಸ್ಟೋನ್ ಬೇಕು ಅಂತ ಹೇಳಿದ್ರು ಕೂಡ ನೀವು ಹಾಕ್ಸ್ಕೋಬೋದು. ಗ್ರೀನ್, ಪಿಂಕ್, ಬ್ಲ್ಯಾಕ್ ಈ ರೀತಿಯ ಕಲರ್ ಬಿಡ್ಸ್ನ ಸಹ ನೀವು ಹಾಕ್ಸ್ಕೋಬೋದು. ಮತ್ತೆ ಇದು ಮಕ್ಕಳಿಗೇನು ಕೂಡ ನೀವು ಈ ಥರ ಲೈಟ್ ವೇಟ್ ಜುಮ್ಕಾಸ್ಗಳನ್ನ ಹಾಕ್ಬೋದು, ಅವ್ರಿಗೂ ಕೂಡ ತುಂಬಾನೇ ಚೆನ್ನಾಗಿ ಕಾಣುತ್ತೆ ಅಂತಾನೆ ಹೇಳ್ತೀನಿ. ಇವತ್ತಿನ ಈ ಕಲೆಕ್ಷನ್ಸ್ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ನನ್ನ ನೆಕ್ಸ್ಟ್ ವಿಡಿಯೋಗಳಲ್ಲಿ ಸಿಗ್ತೀನಿ. ಅಲ್ಲಿ ತನಕ take care, bye bye, thanks for watching and don't forget to subscribe my channel. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ.